ನಾನು ಹಾಕಿದ ಮೊದಲನೇ ವಿಡಿಯೋದಲ್ಲಿ ನೋಡಿದ್ರೆ ನೀವು ರೇಷ್ಮೆ ಗಿಡಗಳು ಯಾವ ರೀತಿ ಬಂದಿದ್ದಾವೆ ಅಂತ. ಅದೇ ರೀತಿ ಇದನ್ನು ನೋಡಿ, ಇವರು ಗೋಡಾನಿಗೆ ತಗೊಬರ್ತಾರೆ ಇಲ್ಲಿ. ಇವ್ರದ್ದು ರೇಷ್ಮೆ ಗೋಡಾನಿಗೆ ತಗೊಬಂದು ಇಲ್ಲಿ ಈ ರೀತಿ ಇಟ್ಕೋತಾರೆ. ಅದಾದಮೇಲೆ ರೇಷ್ಮೆ ಗೋಡಾನಿಗೆ ತಗೊಬಂದ್ಮೇಲೆ ಅದನ್ನು ಕಟ್ ಮಾಡಿ ಇಲ್ಲಿ ರೇಷ್ಮೆ ಹುಳುಗಳಿಗೆ ಈ ರೀತಿ ಹಾಕ್ತಾರೆ. ಇಲ್ಲಿ ನೋಡ್ಬೋದು, ರೇಷ್ಮೆ ಹುಳುಗಳು ಅದನ್ನು ಕ್ಲೀನಾಗಿ ತಿಂತಾ ಹೋಗ್ತವೆ. ಈ ರೀತಿ ತಿಂತಾ ಹೋಗ್ತವೆ. ಇದು ತುಂಬ ಮಂದಿಗೆ ನಮ್ಮ ಕಡೆ ಎಲ್ಲ, ಮಂಗಳೂರು ಕಡೆ ಎಲ್ಲ ತುಂಬ ಮಂದಿಗೆ ನೋಡೋಕ್ಕೆ ಸಿಗೋದು ಕಡಿಮೆ. ಈ ರೇಷ್ಮೆ ಹುಳುಗಳು ನೋಡ್ಬೋದು, ಇದು ತುಂಬಾ ದಪ್ಪ ಆಗ್ತವೆ. ಇನ್ನೊಂದು 15-20 ದಿವಸಕ್ಕೆ ತುಂಬಾ ದಪ್ಪ ಆಗ್ತವೆ. ಅದಾದಮೇಲೆ ಅದನ್ನು ಮಾರ್ಕೆಟಿಗೆ ಕೊಟ್ಟು ಅವರು ಮತ್ತೆ ವಾಪಸ್ ಹುಳುಗಳನ್ನ ತಗೊಬರ್ತಾರೆ. ಸೊ ಆ ರೀತಿ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತಾರೆ. ಇವರಿಗೆ ಮೇಯ್ನ್ಲಿ ಬೇಕಾಗಿರುವಂಥದ್ದು ಈ ರೇಷ್ಮೆ ಸೊಪ್ಪುಗಳು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಅದು ತುಂಬ ಚೆನ್ನಾಗಿರಬೇಕು, ಬೆಳ್ತಿರಬೇಕು, ಕಾಯಿಲೆಗಳು ಬರ್ದಿರಬಾರ್ದು, ಆ ರೀತಿ ಆಗಿರುತ್ತೆ. ಅದಕ್ಕೆ ಅವರು ನಮ್ಮ ಎಮ್ಮೆ ಸಾವಯವ ಗೊಬ್ಬರವನ್ನು ಉಪಯೋಗಿಸೋದ್ರಿಂದ ಅವ್ರಿಗೆ ತುಂಬ ಖುಷಿಯಾಗಿರುವಂಥದ್ದು. ರೇಷ್ಮೆಗಳು ತುಂಬ ಚೆನ್ನಾಗಿ ತಿಂತಾ ಇದ್ದಾವೆ ಮತ್ತು ಅದು ಗ್ರೋತ್ನೆಸ್ಸನ್ನು ತುಂಬ ಚೆನ್ನಾಗಿ ಆಗ್ತಾ ಇದ್ದಾವೆ, ರೇಷ್ಮೆಗಳ ಗ್ರೋತ್ನೆಸ್ ತುಂಬ ಚೆನ್ನಾಗಿ ಆಗ್ತಾ ಇದ್ದಾವೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಈ ಒಂದು ಸಾವಯವ ಗೊಬ್ಬರವನ್ನು ಉಪಯೋಗಿಸಿ ನೀವು ನಿಮ್ಮ ರೇಷ್ಮೆಯಲ್ಲಿ ಒಳ್ಳೆ ಲಾಭನ ತೆಗೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, thank you so much.